ಇದು ನಮ್ಮ ತೋಟದಲ್ಲೇ ಬೆಳೆದಿರೋಂಥ ಮಾವಿನಕಾಯಿ. ಈ ಮಾವಿನಕಾಯಿಂದ ಹೇಗೆ ಜ್ಯೂಸ್ ಮಾಡೋದು ಅಂತ ನೋಡೋಣ ಬನ್ನಿ. ಎಲ್ರಿಗೂ ನಮಸ್ಕಾರ, Swada Ruchiಗೆ ಸ್ವಾಗತ. ಈಗ ಬೇಸಿಗೆ ಕಾಲ ಇರೋದ್ರಿಂದ ದಾಹ ಹೆಚ್ಚಾಗಿದೆ. ಹಾಗಾಗಿ ನಾವು ಎಷ್ಟು ನೀರು ಕುಡಿದ್ರೂ ಸಮಾಧಾನನೇ ಆಗಲ್ಲ. ನಾನು ಅದಕ್ಕಾಗಿ ಇವತ್ತು ಈ ಮಾವಿನಕಾಯಿಂದ ಒಂದು ಪಾನಕ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ಮಾವಿನಕಾಯಿ ನಮ್ಮ ತೋಟದಲ್ಲೇ ಬಿಟ್ಟಿದ್ದು, ಫ್ರೆಶ್ ಆಗಿ ಕಿತ್ಕೊಂಬಂದಿದ್ದೀನಿ. ಇದರಿಂದ ಹೇಗೆ ಪಾನಕ ಮಾಡ್ಬೋದು ಅನ್ನೋದನ್ನು ತೋರಿಸ್ತೀನಿ, ನೋಡೋಣ ಬನ್ನಿ. ಮೊದಲಿಗೆ ಮಾವಿನಕಾಯಿದು ಸಿಪ್ಪೆ ತೆಕ್ಕೋಬೇಕು. ನಿಮಗೆ ಎಷ್ಟು ಲೋಟ ಪಾನಕ ಬೇಕೋ ಅದಕ್ಕೆ ಅನುಸಾರವಾಗಿ ನೀವು ಮಾವಿನಕಾಯಿನ ತಗೋಬೋದು ವೀಕ್ಷಕರೇ. ಇವಾಗ ನಾನು ಒಂದು ಮಾವಿನಕಾಯಿನಲ್ಲಿ 2 ಗ್ಲಾಸು ಪಾನಕ ಮಾಡ್ಬೋದು. ನಾವು ಯಾವಾಗಲೂ ಲಿಂಬೆಹಣ್ಣಿನ ಪಾನಕ ಕುಡಿದು ನಮಗೆ ಅಭ್ಯಾಸ ಇರುತ್ತೆ. ಈ ಮಾವಿನಕಾಯಿ ಸೀಸನಲ್ಲಿ ಈ ಥರ ಮಾವಿನಕಾಯಿ ಸಿಕ್ಕಾಗ ನಾವು ಪಾನಕ ಮಾಡ್ಬೋದು. ಯಾರಾದರೂ ಗೆಸ್ಟ್ ಬಂದರು ಅಂದರೆ ಸಡನ್ನಾಗಿ ನಾವು ಮಾವಿನಕಾಯಿ ಪಾನಕ ಮಾಡ್ಬೋದು. ಈ ಥರ ಸಿಪ್ಪೆ ತೆಕ್ಕೋಬೇಕು. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಓಟೆ ಬಲ್ತಿರೋಂಥ ಕಾಯಿ ಸಿಕ್ಕಿದ್ರೆ ನಿಮಗೆ ಹುಳಿ ಜಾಸ್ತಿ ಇರುತ್ತೆ. ತುಂಬ ಎಳೆ ಮಾವಿನಕಾಯಿ ತಗೊಂಡ್ರೆ ಒಗರು ಇರೋದ್ರಿಂದ ಹೆಚ್ಚು ಪಾನಕ ಮಾಡೋಕ್ಕೆ ಆಗಲ್ಲ. ಈ ಥರ ಎಲ್ಲ ತಿರುಳುಗಳನ್ನ ತೆಕ್ಕೋಬೇಕಾಗುತ್ತೆ. ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ನಾವು ನೈಸಿಗೆ ರುಬ್ಕೋಬೇಕಾಗುತ್ತೆ. ಹೀಗೆ ಚಿಕ್ಕದು ಮಿಕ್ಸಿ ಜಾರ್ ತಗೊಂಡು ಇದನ್ನು ನೈಸಾಗಿ ರುಬ್ಕೋಬೇಕು. ರುಬ್ಕೊಳ್ಳೋಕೆ ಮುಂಚೆ ಇದ್ರ ಒಳಗೆ ನಾವು ಏನೇನು ಹಾಕಬೇಕು ಅನ್ನೋದನ್ನು ತೋರಿಸ್ತೀನಿ. ಈ ರೀತಿ ಹೆಚ್ಚಿಟ್ಕೊಂಡಿರೋ ಮಾವಿನಕಾಯಿಗೆ ನಮಗೆ ಸಿಹಿ ಎಷ್ಟು ಬೇಕೋ ಅಷ್ಟನ್ನು ಸಕ್ಕರೆ ಬೆರೆಸ್ಕೋಬೋದು. ಬೇಡ ಅಂದವರು ಬೆಲ್ಲ ಬೇಕಾದರೂ ಹಾಕ್ಬೋದು. ನಾನು ಸುಮಾರು ಇಷ್ಟಕ್ಕೆ ಒಂದು 8 ಚಮಚ ಸಕ್ಕರೆ ಹಾಕ್ತಾಯಿದ್ದೀನಿ.
ಜೊತೆಗೆ ಒಂದು ಪಿಂಚು ಉಪ್ಪು, ಸ್ವಲ್ಪ ಉಪ್ಪು ಹಾಕೋದ್ರಿಂದ ತುಂಬ ರುಚಿಯಾಗಿರುತ್ತೆ ಪಾನಕ. ಇದನ್ನು ನುಣ್ಣಗೆ ರುಬ್ಕೊಂಬರ್ತೀನಿ. ಈ ಥರ ನುಣ್ಣಗೆ ರುಬ್ಕೊಬೇಕು. ನೀರು ಏನು ಹಾಕಬಾರ್ದು, ನೀರೇನು ಬೆರೆಸಬಾರ್ದು ಇದಕ್ಕೆ. ಅದು ನಾವು ಉಪ್ಪು ಸಕ್ಕರೆ ಹಾಕಿರೋದ್ರಿಂದ ಅದೇ ನೀರು ಬಿಟ್ಕೊಂಡಿರುತ್ತೆ. ಇದನ್ನು ಒಂದು ಕಂಟೈನರ್ಗೆ ತುಂಬಿಟ್ಕೊಂಡ್ರೆ ಗೆಸ್ಟ್ ಯಾರನ್ನ ಬಂದರು ಅಂದರೆ ಇಮ್ಮಿಡಿಯೇಟಾಗಿ ನಾವು ಪಾನಕ ಮಾಡೋಕ್ಕೆ ಸರಿ ಹೋಗುತ್ತೆ. ಈ ಥರ ಏರ್ ಟೈಟ್ ಕಂಟೈನರಿಗೆ ಹಾಕಿಟ್ಕೊಂಬಿಟ್ರೆ ನಿಮಗೆ ಎಷ್ಟು ದಿನ ಬೇಕಾದರೂ ಇರುತ್ತೆ. ಈ ಥರ ನಾವು ಪಲ್ಪ್ನ ನೈಸಾಗಿ ರುಬ್ಕೊಂಡು ರೆಡಿ ಮಾಡಿಟ್ಕೋಬೋದು. ಇಮ್ಮಿಡಿಯೇಟಾಗಿ ಯಾರನ್ನ ಗೆಸ್ಟ್ ಬರ್ತಾರೆ ಅಂತಂದರೆ ನಿಮಗೆ ಒಂದು ಸ್ಪೂನು ನಿಮ್ಮ ರುಚಿಗೆ ಅನುಸಾರವಾಗಿ ಎಷ್ಟು ಬೇಕಾದರೂ ಹಾಕ್ಕೋಬೋದು. ಸ್ಟ್ರಾಂಗ್ ಬೇಕು ಅಂದರೆ 2 ಚಮಚ ಅಷ್ಟು ನೀವು ಇದನ್ನು ಬೆರೆಸ್ಕೊಂಡು ನೀರೊಂದು ಬೆರೆಸಿದ್ರೆ ನಿಮ್ಮ ಪಾನಕ ರೆಡಿ. ಮಾವಿನಕಾಯಿ ಪಾನಕ ರೆಡಿ. ಇದಕ್ಕೆ ನೀವು ಡೆಕೋರೇಷನ್ನಿಗೆ ಮಾವಿನಕಾಯಿ ಆದರೂ ಇಡ್ಬೋದು. ಜೊತೆಗೆ ಬಿಸಿಲಲ್ಲಿ ಬಂದವರಿಗೆ ತಂಪಾಗಕ್ಕೆ ನೀವು 2 ಐಸ್ ಕ್ಯೂಬು ಹಾಕ್ಬಿಟ್ಟು ಕೊಡ್ಬೋದು. ನಿಜವಾಗ್ಲೂ ವೀಕ್ಷಕರೇ, ಈ ಪಾನಕ ತುಂಬ ರುಚಿಯಾಗಿರುತ್ತೆ ಹಾಗೂ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನಮ್ಮ ದಾಹನ ಕಡಿಮೆ ಮಾಡುತ್ತೆ. ಈ ಥರ ನೀವು ಪಲ್ಪು ರೆಡಿ ಮಾಡಿಟ್ಕೊಳ್ಳಿ. ಹಾಗಾಗಿ ನೀವು ಯಾರನ್ನ ಗೆಸ್ಟ್ ಬಂದರೆ ಬೇಗ ಬೇಗ ಮಾಡಿ ಕೊಡ್ಬೋದು. ಅದು ಅಲ್ಲದೆ ನಾವು ಬಿಸಿಲಲ್ಲಿ ದಣದು ಬಂದಾಗ, ನಾವು ಬಂದ ತಕ್ಷಣ ಏನಾದರೂ ಕುಡಿಬೇಕು ಅನ್ನಿಸ್ದಾಗ ತಕ್ಷಣ ಇದಕ್ಕೆ ನೀರನ್ನು ಬೆರೆಸ್ಕೊಂಡು ಐಸ್ ಕ್ಯೂಬ್ ಇದ್ದರೆ 2 ಐಸ್ ಕ್ಯೂಬ್ ಹಾಕ್ಕೊಂಡು ತಂಪಾದ ಪಾನೀನ ಕುಡಿಬೋದು. Thank you for watching. Please like ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.